ಮುಸ್ತಾಪುರ್ ಚುಳುಕಿನಾಲಾ ಜಲಾಶಯಕ್ಕೆ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಭೇಟಿ. ಜಲಾಶಯದ ಸ್ಥಿತಿಗತಿಗಳ ಬಗ್ಗೆ ಪರಿಶೀಲನೆ. ಸಚಿವರ ಎದುರು ರೈತರ ಗೋಳು. ಚುಲ್ಕಿನಾಲಾ ಜಲಾಶಯವು ಬಸವಕಲ್ಯಾಣ ನಗರದ ಕುಡಿಯುವ ನೀರಿನ ಪೂರೈಕೆಗೆ ಮಾತ್ರ ಬಳಸಲಾಗುತ್ತಿದ್ದು, ಕೃಷಿ ನೀರಾವರಿಗೆ ಇದರ ಉಪಯೋಗ ಸಾಧ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಜಲಾಶಯದಲ್ಲಿ ಸಿಸಿ ಲೈನಿಂಗ್ ಮಾಡುವ ಕಾರ್ಯಕ್ಕಾಗಿ ಒಂದೂರ ಎಪ್ಪತ್ತ್ಮೂರು ಕೋಟಿ ರೂಪಾಯಿ ಮೌಲ್ಯದ ಡಿಪಿಆರ್ ಸಿದ್ಧಗೊಂಡಿದ್ದು, ಶೀಘ್ರದಲ್ಲೇ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅವರೊಂದಿಗೆ ಚರ್ಚಿಸಿ ಅಗತ್ಯ ಅನುದಾನವನ್ನು ಪಡೆಯುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಹುಲಸೂರು ತಾಲೂಕಿನ ಮುಸ್ತಾಪುರ್ ಗ್ರಾಮದ ಬಳಿಯ ಚುಳುಕಿನಾಲಾ ಜಲಾಶಯಕ್ಕೆ ಸೋಮವಾರ ಮಧ್ಯಾಹ್ನ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಭೇಟಿ ನೀಡಿ ಜಲಾಶಯದ ಸ್ಥಿತಿಗತಿಗಳನ್ನು ಪರಿಶೀಲಿಸಿ ಮಾಧ್ಯಮದವರ ಎದುರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕೂಡಲೇ ಅಂದಾಜು ಮೂವತ್ತೈದರಿಂದ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಐದು ಸಾವಿರ ಎಕರೆ ರೈತರ ಜಮೀನಿಗೆ ನೀರುಣಿಸಲು ಕ್ರಿಯಾಯೋಜನೆ ರೂಪಿಸಲಾಗುವುದು. ನಾಲಾ ಪಿಚ್ಚಿಂಗ್ ಹಾಗೂ ನಾಲಾ ಸ್ವಚ್ಛತೆಗೆ ಎರಡು ಕೋಟಿ ರೂಪಾಯಿ ಕೂಡಲೇ ಅನುಮೋದನೆ ನೀಡಲಾಗುವುದು. ಮುಂಬರುವ ದಿನಗಳಲ್ಲಿ ರೈತರ ಕೃಷಿ ನೀರಾವರಿಗಾಗಿ ಚುಳುಕಿನಾಲಾ ಜಲಾಶಯದಿಂದ ನೀರು ಸಿಗುವಂತೆ ಕ್ರಮ ಕೈಗೊಳ್ಳುವುದಾಗಿ ಸಚಿವರು ಭರವಸೆ ನೀಡಿದರು. ಇದಕ್ಕೂ ಮೊದಲು ಜಲಾಶಯದ ಸ್ಥಿತಿಗತಿಗಳ ಬಗ್ಗೆ ಪರಿಶೀಲನೆ ನಡೆಸುವ ವೇಳೆ ಕಳೆದ ನಾಲ್ಕು ವರ್ಷಗಳಿಂದ ಸೈರನ್ ಧ್ವನಿವರ್ಧಕ ಕೆಟ್ಟು ಹೋಗಿದ್ದು, ಜಲಾಶಯದಿಂದ ತುರ್ತು ಸಂದರ್ಭದಲ್ಲಿ ನೀರು ಬಿಡುವ ಮುನ್ನ ಸೈರನ್ ಬಾರಿಸದೆ ನೀರು ಕಾಲುವೆಗೆ ಹರಿಸುತ್ತಿದ್ದು ಜೀವಹಾನಿ ಸಂಭವಿಸುತ್ತಿವೆ. ಕಾಲುವೆಯಲ್ಲಿ ಹೂಳು ತುಂಬಿಕೊಂಡು ಕೆಲ ರೈತರು ಕಾಲುವೆಯನ್ನು ಒತ್ತುವರಿ ಮಾಡಿದ್ದಾರೆ. ಕಾಲುವೆಗೆ ಅಡ್ಡಲಾಗಿ ನಿರ್ಮಿಸಿದ ಚೆಕ್ ಡ್ಯಾಂ ಒಡೆದು ಹೋಗಿದೆ. ಜಲಾಶಯದಿಂದ ರೈತರ ಹೊಲಕ್ಕೆ ನೀರು ಹೋಗುತ್ತಿಲ್ಲ. ಇದರಿಂದ ರೈತರಿಗೆ ಯಾವುದೇ ಪ್ರಯೋಜನ ಆಗುತ್ತಿಲ್ಲ ಎಂದು ರೈತರು ಸಚಿವರ ಎದುರು ತಮ್ಮ ಗೋಳು ತೋಡಿಕೊಂಡರು. ರೈತರ ಗೋಳು ಆಲಿಸಿ ಅಲ್ಲೇ ಇದ್ದ ಸಹಾಯಕ ಆಯುಕ್ತ ಮುಕುಲ್ ಜೈನ್ ಹಾಗೂ ಕರ್ನಾಟಕ ನೀರಾವರಿ ನಿಗಮ ನೀರಾವರಿ ಇಲಾಖೆಯ ಎಇ ಸಂತೋಷ್ ಮಾಕಾ ಅವರನ್ನು ಕಾಲುವೆಗೆ ಎರಡು ದಿನಗಳಲ್ಲಿ ಸೈರನ್ ಕೂಡಿಸಿ ನದಿ ಪಾತ್ರದಲ್ಲಿ ಹಾಳಾದ ಬೆಳೆಗಳ ಕುರಿತು ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ಜಂಟಿ ಸಮೀಕ್ಷೆ ನಡೆಸಿ ರೈತರಿಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಿ ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಹುಲಸೂರು ತಹಸೀಲ್ದಾರ್ ಶಿವಾನಂದ್ ಮೇತ್ರೆ, ಜಂಟಿ ಕೃಷಿ ನಿರ್ದೇಶಕಿ ದೇವಿಕಾ, ಉಪ ಕೃಷಿ ನಿರ್ದೇಶಕ ಸೂರ್ಯಕಾಂತ್ ಪಾಟೀಲ್, ಸಹಾಯಕ ಕೃಷಿ ನಿರ್ದೇಶಕ ಗೌತಮ್, ಪಿಎಸ್ಎ ನಾಗೇಂದ್ರ, ಕೃಷಿ ಅಧಿಕಾರಿ ಆಕಾಶ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಲತಾ ಹರಕುಡೆ, ಗ್ರಾಮ ಲೆಕ್ಕಾಧಿಕಾರಿ ಪಿಡಿಒ ಸಂದೀಪ್ ಬಿರಾದರ್, ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಅಧಿಕಾರಿಗಳು ಸೇರಿ ವಿವಿಧ ಗ್ರಾಮಗಳಿಂದ ರೈತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇಪ್ಪತ್ತರಿಂದ ಖಾಲಿ ಆಗಿಲ್ಲ ಸರ್. ಇಪ್ಪತ್ತಕ್ಕಿಂತ ಮೊದಲು fifty percent fifty fifty five percent ನೀರು ಅಷ್ಟೇ ಬರ್ತಿತ್ತು ಸರ್. ಎರಡು ಸಾವಿರ ಇಪ್ಪತ್ತರಿಂದ ನೀರು ಕಂಟಿನ್ಯೂಸ್ ಆಗಿ ನಾವು ನೈಂಟಿ ಪರ್ಸೆಂಟ್ ನೀರು ಚೆಕ್ ಮಾಡ್ತೀವಿ. ನೈಂಟಿ ನೈಂಟಿ ಪರ್ಸೆಂಟ್ ನೀರು.
ಡಿಸ್ಟ್ರಿಬ್ಯೂಟರ್ ಹಾಳಾಗಿದಾವ, ಎಲ್ಲ ಹಾಳಾಗಿದಾವ.
ಎಲ್ಲನೂ ಸರ್, ಎಲ್ಲ.
ಮೇನ್ ಮೇನ್ ಕೆನಲ್ one two point one ಟೂನೇ ಹೋಗ್ಲತ್ತದ, ಏನ್ ಜಾಸ್ತಿ ನಡೆದ.
ನಾವು ರೀಡಿಂಗ್ ಬರ್ತಾ ಇದೆ sir, point one
Point one two ಹೋಗ್ಲಿಕ್ಕೆ. ಈಗ ಅಪ್ರಾಕ್ಸಿಮೇಟ್ಲಿ ಎಷ್ಟು ಎಷ್ಟು ನೀರು ಬಿಟ್ಟಿರಿ ನೀವು
ಇಲ್ಲಿವರೆಗೂ ನಾವು sir one point zero two T M C ನೀರು ಬಿಟ್ಟಿದ್ದೀವಿ ಸರ್.
ಇಲ್ಲಿಂದ?
ಜೂನಿಂದ. ಜೂನಲ್ಲಿ ಯಾವ ನೀರು ಬಿಟ್ಟಿಲ್ಲ ಸರ್.
ಓಕೆ,
ಜುಲೈಯಲ್ಲಿ ಪಾಯಿಂಟ್ ಜೀರೋ ಫೋರ್ ಅಂದರೆ ಫಾರ್ಟಿ ಎಮ್ ಸಿ ಎಫ್ ಬಿಟ್ಟಿತ್ತು ಅಷ್ಟೇ.
ಗಳಿಗೆ ನಾವು ನಾಲ್ಕು ಬಿಡ್ಬೇಕು. ನಾಲ್ಕು ಬಿಟ್ಟುಗಳೇ ಇವ್ರದೆಲ್ಲ ಅವ್ರದೆಲ್ಲ ಹೊಲ ಇರಲ್ಲ. ಈ ಕಡೆ ಈ ಕಡೆ ತ್ರಾಸ ಆಗ್ಲಕ್ಕ. Minimum one to two crores ಯಾವ್ದಾರ ಫಂಡ್ ನಾಲ್ಕು ಟ್ರೈನಿಂಗ್ ಇಟ್ಟರ
ಕೆ ಕೆ ಆರ್ ಡಿ B ಕೊಡ್ತೇನೆ ನಾನು, ಒಂದೆರಡು ಕೋಟಿ ಕೊಡ್ತೇನೆ.
ನಾಲ್ಕು ಟ್ರೈನಿಂಗ್ ವಿತ್ ಪಿಚ್ಚಿಂಗ್ ಅಂತೇಳಿ ಕೊಡ್ತಾರೆ. ಬರೀ ನಾಲ್ಕು ಟ್ರೈನಿಂಗ್ ಮಾಡೋದು ಸುಮ್ಮ.
ನೀವು ಡಿ ಪಿ ಆರ್ ಮಾಡ್ತೀರಾ?
ಮಾಡ್ಕೊಡ್ತೀವಿ.
ಹಾಂ, ಇಮಿಡಿಯೇಟ್ಲಿ ಮಾಡಿ.
ಮಾಡ್ಕೊಡ್ತೇನೆ.
ಹಾಂ, ಏ ಬೇಡ ಬೇಡ ಬಿಡ್ರಿ, ಇದಿಷ್ಟು ಮಾಡಾಕ್ರಿ ಇಮಿಡಿಯೇಟ್ಲಿ.
ಓಕೆ ಸರ್, ಸರಿ.
ನಾವು ಬಿ ಕೆ ಡಿ ಬಿಗೆ ಹೋಗೋಣ ಐದು ನಿಮಿಷ. ಈ ರೋಡ್ ಗೀಡ್ ಎಲ್ಲ ಸ್ವಲ್ಪ ಸೈಡ್ ಥ್ರೋ ಮಾಡ್ಕೊರಿ. ಹಾಂ, ಮಾಡ್ಕೊಂಡು ಎಲ್ಲ ಟೆಸ್ಟ್ ಮಾಡಿ ರೆಡಿ ಮಾಡಿ, ಆ ಎಸ್ಟಿಮೇಟ್ ಎಲ್ಲ ಕರೆಕ್ಟ್ ಮಾಡಿ. ಓಕೆ,
ಜರ ಈಚೆ
ಆಯ್ತು. ನಾಲಾ ಟ್ರೈನಿಂಗ್ ಮತ್ತು ಇದೆಲ್ಲ ಮಾಡಿಸ್ತೀನಿ ನೋಡಿ.
ಮತ್ತೆ
ಜೆ ಡಿಯಲ್ಲಿ ಸೂರ್ಯಕಾಂತ್ ಈಗ ಅವರು ಈಗ ಇದು ಭಾಳ ದಿವಸ ಆಯ್ತು ಹಿಂಗೆ ಅದ. ಈಗ ನೀರು ಸುಧಾರಣೆ ಮಾಡಿ. ನಿಮ್ಮ ಊರಿಗೆ ಎಷ್ಟಾಯ್ತು ನೀರಾವರಿ?
ನಾನು ಅನ್ಲೈನ್ ಕೆನಲ್ದಾಗೆ ನೀರು ಬಿಡ್ಬೇಕಂತ ಪ್ರಯತ್ನ ಮಾಡ್ತೀನಿ.
ಅಮ್ಮ, ನಿಮ್ಮ ಊರಿಗೆ ಎಷ್ಟಾಯ್ತು ನೀರಾವರಿ ಇದರಿಂದ?
ಇಲ್ಲಿಂದ ನೀರಾವರಿ ಒಂದು ಎಕರೆಗೆ.
ಅಲ್ಲಲ್ಲ, ಈ ನೀರ್ ಬಿಟ್ರೆ
ಈ ಕೆನಲ್ ಟೋಟಲ್ ಎಷ್ಟು ಅದ ರೀ? ಎಂಟ್ನೂರು ಎಕರೆ ಏನದ.
ಈ ಚುಳುಕಿನಲ್ಲಕ್ಕೂ ನಿಮ್ಮ ಕಡೆಯಿಂದ ಬಾಗಿನ ಅರ್ಪಣೆ ಆಗ್ತದೆ.
ಚುಳುಕಿ ನಾಲ್ಕು ಸ್ವಲ್ಪ ಎಲ್ಲ ಸರಿ ಮಾಡಿ ಮಾಡ್ತೀವಿ.
ಪ್ರವಾಸಿ ತಾಣ ಪ್ರವಾಸಿ ತಾಣ ಆಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ.
ಅದೆಲ್ಲ ಮುಂದೆ ಯೋಚನೆ ಮಾಡ್ತೀವಿ. ಈಗ ಏನಿದೆ ಸದ್ಯಕ್ಕೆ ಚುಳುಕಿ ನಾಲ ಯಶಸ್ವಿ ಆಗಬೇಕು. ಚುಳುಕಿ ನಾಲ ಜಲಾಶಯ ಏನ್ ಮಾಡಿದೆ, ಆ ಜಲಾಶಯದ ಮುಖಾಂತರ ರೈತರ ಹೊಲಗದ್ದೆಗಳಿಗೆ ನೀರು ಹೋಗಬೇಕು, ನೀರಾವರಿ ಪ್ರದೇಶ ನಮ್ದು ಹೆಚ್ಚಿಗೆ ಆಗಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ ಇದೆ.
ಸರ್, ಮತ್ತೆ ಬಾಗಿನ ಅರ್ಪಣೆ ಮಾಡಿದ್ರೆ ನಮ್ಮ ಜನರಿಗೂ ಭಾಳ ಖುಷಿ ಅನಿಸ್ತದ ಅಂತ ನಮ್ದೊಂದು ಅಭಿಪ್ರಾಯ ಸರ್.
ಮಾಡೋಣಮ್ಮ, ಬಾಗಿನ ಅರ್ಪಣೆ ಮಾಡಿದ್ಮ್ಯಾಗ ರೈತರಿಗೆ ನೀರು ಹೋಗ್ಬೇಕಲ್ಲ.
ಅದೇ ಸರ್, ಅದೇ ಕೆಲಸ ಆದ್ಮೇಲೆ ನೀರು.
ಇವಾಗ ನೀರು ಹೋಗ್ಲಿಕ್ಕೆ ಎಲ್ಲ ಬ್ಲಾಕೆಡ್ ಬ್ಲಾಕ್ ಮಾಡ್ಕೊಂಡು ಕೂತಿದ್ದೀರಿ. ಏನ್ ಶಿವರಾಜ್, ದೊಡ್ಡ ದೊಡ್ಡ ಭಾಷೆ.